ಮಾತೃಭೂಮಿ ಯುವಕರ ಸಂಘ ಬೆಂಗಳೂರು ಇವರ ವತಿಯಿಂದ ಬೆಂಗಳೂರಿನ ನಾಗಮಂಗಲ ಹರ್ಷ ಇಂಟರ್ನ್ಯಾಷನಲ್ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ನಡೆದ ಮಾತೃಭೂಮಿ ಮೂವತ್ತನೇ ವಾರ್ಷಿಕೋತ್ಸವದ ಸಾಧಕರ ಸಂಭ್ರಮ ಸಮಾವೇಶದಲ್ಲಿ ಸಂಘಟನೆಯ ಸರದಾರ ಸಿದ್ದಣ್ಣ ದುರದುಂಡಿಯವರಿಗೆ ಮಾತೃಭೂಮಿ ರಾಜ್ಯ ಪ್ರಶಸ್ತಿಯನ್ನು ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಹಾಗೂ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಜನಪದ ಬಾಲಾಜಿ, ಚಲನಚಿತ್ರ ನಟರಾದ ಗುರುರಾಜ್ ಹೊಸಕೋಟೆ ಅವರು ಪ್ರಶಸ್ತಿ ಪ್ರದಾನ ಮಾಡಿದರು. ಯುವ ಸಾಧಕ ಸಿದ್ದಣ್ಣ ದುರದುಂಡಿಯವರು ಕಳೆದ ಹದಿನೆಂಟು ವರ್ಷಗಳಿಂದ ಯುವ ಜನ ಸೇವೆ, ಕ್ರೀಡೆ, ಜಾನಪದ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ, ಸ್ವಚ್ಛ ಭಾರತ ಅಭಿಯಾನ, ಗಿಡ ಮರಗಳನ್ನು ನೆಟ್ಟು ಸುಂದರ ಪರಿಸರ ನಿರ್ಮಿಸುವುದು, ಆರೋಗ್ಯ ಜಾಗೃತಿ ಶಿಬಿರಗಳನ್ನು ಮಾಡುವುದು, ಯುವ ಜನ ಸಂಘಟನೆ, ಧಾರ್ಮಿಕ, ಡೊಳ್ಳು ಕುಣಿತ, ಯುವ ಮುಂದಾಳತ್ವ ಮತ್ತು ಸಮುದಾಯ ಅಭಿವೃದ್ಧಿ ತರಬೇತಿಗಳನ್ನು ಮಾಡುವುದು, ಮಹಿಳಾ ಸಬಲೀಕರಣ, ಮುಖ್ಯವಾಗಿ ಯುವಜನ ಸಂಘಟನೆ ನಿರಂತರ ನಿಸ್ವಾರ್ಥ ಸೇವೆಯನ್ನ ಪರಿಗಣಿಸಿ ಸಿದ್ದಣ್ಣ ದುರದುಂಡಿಯವರಿಗೆ ಮಾತೃಭೂಮಿ ರಾಜ್ಯ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಸಿದ್ದಣ್ಣ ದುರದುಂಡಿಯವರು ಶ್ರೀ ಮಹಾಲಕ್ಷ್ಮೀ ದೇವಿ ಡೊಳ್ಳು ಕುಣಿತ ಕಲಾ ಸಂಘದ ಕಾರ್ಯಾಧ್ಯಕ್ಷರಾಗಿ, ಜಯ ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ, ಅಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟದ ಬೆಳಗಾವಿ ಜಿಲ್ಲಾಧ್ಯಕ್ಷರಾಗಿ ಹಲವಾರು ಯುವಕ ಸಂಘಗಳು, ಮಹಿಳಾ ಸಂಘಗಳು, ಯುವಕ ಮಂಡಳಗಳು, ಯುವತಿಯರ ಮಂಡಳಗಳು ಮತ್ತು ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘಗಳನ್ನು ಹುಟ್ಟುಹಾಕುತ್ತಾ ಜಿಲ್ಲೆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಂಘಟನೆ ಹಾಗೂ ಕಾರ್ಯಕ್ರಮ ಆಯೋಜನೆ ಮಾಡಿದ ಕೀರ್ತಿ ಸಿದ್ದಣ್ಣ ದುರದುಂಡಿಯವರಿಗೆ ಸಲ್ಲುತ್ತದೆ. ಅವರ ಅನುಪಮ ಸೇವೆಯನ್ನು ಪರಿಗಣಿಸಿ ಸಚಿವ ಸಂತೋಷ್ ಲಾಡ್ ಅವರು ಸಿದ್ದಣ್ಣ ದುರದುಂಡಿಯವರಿಗೆ ಮಾತೃಭೂಮಿ ರಾಜ್ಯ ಪ್ರಶಸ್ತಿ ಪ್ರದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಸಿದ್ಧಲಿಂಗ ಸ್ವಾಮೀಜಿ, ಪೂಜ್ಯ ಶ್ರೀ ಸಿದ್ದರಾಜು ಸ್ವಾಮೀಜಿ, ಉಪನಿರ್ದೇಶಕರಾದ ಡಾಕ್ಟರ್ ಮಂಜುಳಾ ಹುಲ್ಲಹಳ್ಳಿ, ಸಿಬಿ ರಂಗಯ್ಯ, ನೆಲಮಂಗಲ ತಹಶೀಲ್ದಾರ್ ಬೀರಪ್ಪ ಪೂಜೇರಿ, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಬಿಂದು ಮೇಡಂ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಡಾಕ್ಟರ್ ಸಂತೋಷ್ ಹಾನಗಲ್, ರಾಜ್ಯ ಕಾರ್ಯದರ್ಶಿ ಸುರೇಶ್ ರೈ, ಕಲಬುರಗಿ ವಿಭಾಗೀಯ ಸಂಚಾಲಕರಾದ ಮಂಜುನಾಥ್ ಗೊಂಡಬಾಳ್, ವಿಜಯಪುರ ಜಿಲ್ಲಾಧ್ಯಕ್ಷರಾದ ಪುಂಡಲೀಕ್ ಮುರಾಳ್, ಪವನ್ ಕುಮಾರ್ ನಾಯಕ್, ಕಡಬಗೆರೆ ಮುನಿರಾಜು, ಚೇತನ್ ಅಹಿಂಸಾ, ಸಂಗಮೇಶ್ ಬಬಿಲೆ ಬಬಲೇಶ್ವರ್ ಹಾಗೂ ಸಂಘಟಕರು ಉಪಸ್ಥಿತರಿದ್ದರು. ಸಮಾಜ ಸೇವಕ ಸಿದ್ದಣ್ಣ ದುರದುಂಡಿ ಮಾತೃಭೂಮಿ ರಾಜ್ಯ ಪ್ರಶಸ್ತಿ ಲಭಿಸಿದ್ದಕ್ಕೆ ಹಲವಾರು ಸಂಘ ಸಂಸ್ಥೆಗಳು, ವಿವಿಧ ಇಲಾಖೆಗಳು, ಯುವ ಸಂಘಟನೆಗಳು ಅವರಿಗೆ ಶುಭ ಹಾರೈಸಿ ಅಭಿನಂದಿಸಿವೆ.
ನಾನು ಟಿಪಿಕಲ್ ಹಳ್ಳಿ ಮಗಳು. ನಮ್ಮ ಅಜ್ಜಿ ಊರು ನಾಗನಹಳ್ಳಿ, ನಮ್ಮ ತಾಯಿ ಊರು ಮಾರೇನಹಳ್ಳಿ. ಸೊ ಹಾಗಾಗಿ ನಾವು ಜನಪದದ ಜೊತೆ ಬೆಳ್ಕೊಂಡ್ ಬಂದಿದ್ದೀವಿ. ಹೊಸಕೋಟೆ ಗುರುರಾಜ್ ಅವ್ರ ಮಗಳು ನನಗೆ ಸಂಗೀತ ಹೇಳ್ಕೊಡ್ತಾಳೆ. ನಾವು ಹೊಸಕೋಟೆ ಗುರುರಾಜ್ ಅವರು ಅವಾಗ ಹಾಡುಗಳನ್ನ ಬರಿತಾ ಇದ್ರು. ನಾನು ಹತ್ತನೇ ಕ್ಲಾಸಲ್ಲಿದ್ದಾಗ ಅವ್ರ ಹಾಡನ್ನ ಹಾಡಿದ್ದೆ. ಬಟ್ ಇವತ್ತು ಅವ್ರ ಮಗಳೇ ನನಗೆ ಸಂಗೀತ ಹೇಳ್ಕೊಡ್ತಾಳೆ ಅಂತ ಗೊತ್ತಿಲ್ಲ. ಆ ಹಾಡನ್ನ ಎರಡು ಲೈನ್ ಹಾಡ್ತೀನಿ ನಾನು. ಆಗ ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳು ಕೇಳವ್ವ. Thank you, thank you, thank you, thank you so much. I love you all. Thank you, thank you, thank you.
ದಯವಿಟ್ಟು ಬರಬೇಕು. ನಾಗೇಶ್ವರ್ ಅವರು ದಯವಿಟ್ಟು ಬರಬೇಕು. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ಎನ್ ಸಿ ಸಿ ಕ್ಷೇತ್ರದಲ್ಲಿ ಅವರದೇ ಆದಂತಹ ಛಾಪನ್ನು ಮೂಡಿಸಿರ್ತಕ್ಕಂಥ ನಾಗೇಶ್ವರ್ ಅವರು, ಅಭಿನಂದನೆಗಳು ಗುರುಗಳೇ, ಬನ್ನಿ ದಯವಿಟ್ಟು. ಹಾಗೆ ಅಭಿಷೇಕ್ ಶಂಕರ್ ಮುಟುಗಾರ್ ಅವರು ದಯವಿಟ್ಟು ವೇದಿಕೆ ಬರಬೇಕು.
ನಮ್ಮ ಭಾನುಪ್ರಕಾಶ್ ಫೋಟೋ ಹೊಡಿ ಇವಾಗ. ಮೇಡಮ್, ಒಂದ್ ಸ್ವಲ್ಪ.
ಮಾತೃಭೂಮಿ ಕ್ರೀಡಾ ಪುರಸ್ಕೃತರಾಗಿರ್ತಕ್ಕಂಥ ಶ್ರೀ ಅನಿಲ್ ಕುಮಾರ್ ಅವರು ಬರಬೇಕು. ಖೋಖೋ ಆಟಗಾರರಾಗಿರ್ತಕ್ಕಂಥ ಅನಿಲ್ ಕುಮಾರ್, ಖೋಖೋದಲ್ಲಿ ಅವರದೇ ಆದ ಸಾಧನೆ ಮಾಡಿರ್ತಕ್ಕಂಥವ್ರು. ಕುಮಾರಿ ಮಾನಸ ಎಚ್, ರಾಷ್ಟ್ರ ಮಟ್ಟದ ಕರಾಟೆ ಚಾಂಪಿಯನ್ ಆಗಿರ್ತಕ್ಕಂಥ, ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಕೂಡ ಹೆಸರು ಮಾಡಿರ್ತಕ್ಕಂಥ ಕುಮಾರಿ ಮಾನಸ ಎಚ್ ದಯವಿಟ್ಟು ವೇದಿಕೆ ಆಗಮಿಸಬೇಕು. ಕುಮಾರಿ ರೂಪಲಕ್ಷ್ಮಿ ಅವರು ಕೂಡ ಕನ್ನಡ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿನಿ ಕುಮಾರಿ ರೂಪಲಕ್ಷ್ಮಿ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಹಾಗೆ ಇವತ್ತು ಇಡೀ ದೇಶದ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ನಮ್ಮ ಸೈನಿಕರ ಪಾತ್ರ ಬಹಳ.